ಇಷ್ಟು ದೊಡ್ಡ ಮಾಪ್ಸ್ ವಿತ್ ಸಿಲ್ವರ್ ಬೀಡ್ಸ್ ನಿಮಗೆ ಮಾರ್ಕೆಟಲ್ಲಿ ಯಾರು ಕೊಡದೇ ಇರೋ ಅಷ್ಟು ಕಡಿಮೆ ಪ್ರೈಸ್ಗೆ ನಾನು ಕೊಡ್ತೀನಿ. ತುಂಬ ಜನ ಕೇಳೋ ಗಂಡ ಬೇರುಂಡ ಮಾಪ್ಸ್ ಹಾಕಿ ತುಂಬ ಟ್ರೆಂಡಿಂಗಲ್ಲಿರೋ ಸಿಲ್ವರ್ ಜ್ಯುವೆಲರಿ ಇದು. ಗೋಲ್ಡ್ ರೆಪ್ಲಿಕಾ ಅಂತಲೂ ಹೇಳ್ಬೋದು. ಗೋಲ್ಡ್ ಟ್ಯೂಲಿಪ್ಸ್ ಬೀಡ್ಸನ್ನು ಹಾಕಿ, ಸೆಂಟ್ರಲ್ಲಿ ಸಿಲ್ವರ್ ಬೀಡ್ಸನ್ನು ಹಾಕಿ ಹೆವಿಯಾಗಿ ಕಾಣಿಸ್ಬೋದೇನೋ, ಬಟ್ ತುಂಬಾನೇ ಲೈಟ್ ವೆಯ್ಟ್. ಅಲ್ಲಿ 100+ ಎನ್ಕ್ವೈರೀಸೇ ಬಂದಿದೆ. ತುಂಬಾ ಜನ ಈ ಒಂದು ಶಾರ್ಟ್ ಮಾಡೆಲ್ನ ಈಗ ಇಂಟ್ರೊಡ್ಯೂಸ್ ಮಾಡಿ, ಇದನ್ನ ಯಾರು ತಗೊಂಡಿಲ್ಲ ಅಂದ್ರೆ ನಾನೇ ಇಟ್ಕೊಂಡ್ಬಿಡ್ತೀನಿ ಅಂತ ಅಷ್ಟು ಚೆನ್ನಾಗಿದೆ. ಹತ್ರ ಬೀಡ್ಸ್ ಅವೈಲಬಲ್ ಇದ್ರೆ ನಾನು ನಿಮಗೆ ಪೆಂಡೆಂಟ್ಸ್ನ ಕೊಡ್ತೀನಿ. ನಿಮ್ಮ ಹತ್ರ ಪೆಂಡೆಂಟ್ಸ್ ಇದೆ, ಎಲ್ಲನೂ ಬರೀ ಲೈಟ್ ವೆಯ್ಟ್ ಅಲ್ಲೇ ಆಗೋಯ್ತಲ್ವಾ? ಸ್ವಲ್ಪ ಹೆವಿಯಾಗಿ, ಸ್ವಲ್ಪ ಗ್ರ್ಯಾಂಡ್ ಆಗಿ ಲೈಟ್ ವೆಯ್ಟ್ ಅಲ್ಲಿ ಈ ಪ್ಯಾಟರ್ನ್ ಕೂಡ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಹಾಲ್ಮಾರ್ಕ್ ಸಿಂಬಲ್ ಇರುತ್ತೆ. ಕೈಯಲ್ಲಿ ಇಟ್ಕೊಂಡಾಗ ಒಂದು 2 ಸೆಕೆಂಡ್ಸಲ್ಲಿ ನಮಗೆ ಆ ಕೂಲ್ ಫೀಲ್ ಬರುತ್ತೆ. ನಮಸ್ಕಾರ ಪ್ರೀತಿ ಫ್ಯಾಮಿಲಿಗೆ. ಈ ವಾರ ನಾನು ಪರ್ಲ್ಸ್ ಹಾಗೂ ಹವಳಗಳ ಸಿಲ್ವರ್ ಜ್ಯುವೆಲರಿ ಕಲೆಕ್ಷನ್ಸ್ನ ತೋರಿಸ್ತೀನಿ. ಸಾಕಷ್ಟು ಜನ ನಮಗೆ ವಾಟ್ಸಪ್ಪಲ್ಲಿ ಸುಮಾರು ಪ್ರಶ್ನೆಗಳನ್ನ ಕೇಳ್ತಾ ಇರ್ತೀರ. ಸೊ ಅದರಲ್ಲಿ ತುಂಬ ಜನ ಕೇಳೋ ಕಾಮನ್ ಕ್ವೆಶನ್ಸ್ಗೆ ಈ ವಿಡಿಯೋನಲ್ಲಿ ಆನ್ಸರ್ ಕೂಡ ಮಾಡ್ತೀನಿ. ಸೊ ಈ ಹವಳದ ನೆಕ್ಲೆಸ್ ಬಂದ್ಬಿಟ್ಟು ಅರೌಂಡ್ 12 ಗ್ರಾಮ್ಸ್ ಇದೆ. ಇದು ಗಂಡ ಬೇರುಂಡ ಮಾಪ್ಸ್. ಸೆಪ್ರೇಟಾಗಿ ಮಾಪ್ಸ್ ಸಿಗುತ್ತಾ ಅಂತ ತುಂಬ ಜನ ಕೇಳ್ತಿರ್ತೀರ. ಸ್ಟಾಕಲ್ಲಿದ್ದರೆ ಖಂಡಿತವಾಗ್ಲೂ ಕೊಡ್ತೀವಿ. ಬಟ್ ಸೆಪ್ರೇಟಾಗಿ ಸಿಲ್ವರ್ ಗುಂಡುಗಳು, ಸಿಲ್ವರ್ ಬೀಡ್ಸ್ ನಮ್ಮ ಹತ್ರ ಸಿಗೋದಿಲ್ಲ. ಇದರ ಪ್ರೈಸ್ ಡೀಟೇಲ್ಸ್ ಬೇಕು ಅಂದರೆ ಮೆನ್ಷನ್ ಮಾಡಿರೋ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ. ಸೊ ಈ ಪರ್ಲ್ಸ್ ಎಕ್ಸ್ಕ್ಲೂಸಿವ್ ಪೀಸಸ್ ಬಂದ್ಬಿಟ್ಟು ಪೀಸ್ ಲೆಕ್ಕ ಇರುತ್ತೆ. ಇದರ ವೆಯ್ಟ್ ಬಂದ್ಬಿಟ್ಟು ಅಪ್ರಾಕ್ಸಿಮೇಟ್ಲಿ 15 ಟು 30 ಗ್ರಾಮ್ಸ್ ಅಲ್ಲೇ ನಿಮಗೆ ಸಿಕ್ಬಿಡುತ್ತೆ. ಈ ತರ ಬ್ರೇಸ್ಲೆಟ್ಸ್ ನನಗಂತೂ ಸಖತ್ ಇಷ್ಟ ಆಗ್ತಾ ಇತ್ತು. ಬಟ್ ಒಂದೊಂದು ಪೀಸ್ ಸಹ ಆಲ್ಮೋಸ್ಟ್ 7 ಟು 10,000 ಹೇಳ್ತಾ ಇದ್ರು. ನಾನು ಇದನ್ನ ತುಂಬಾ ಲೈಟ್ ವೆಯ್ಟ್ ಅಲ್ಲಿ ಮಾಡಿಸ್ಬೇಕು ಅನ್ನೋ ಒಂದು ಇಂಟೆನ್ಷನ್ ಇಂದ ಇದು ಒಳಗಡೆ ಹಾಕಿರೋ ಕಂಬಿ ಬಂದ್ಬಿಟ್ಟು ಸಿಲ್ವರ್ ಅಲ್ಲಿ ಇಲ್ಲ. ಇದು ಪಂಚಲೋಹದ ಕಂಬಿಗಳನ್ನ ಹಾಕಿ silver beads and silver caps use ಮಾಡಿ ಈ ಬ್ರೇಸ್ಲೆಟ್ನ ಮಾಡಿ ತುಂಬ ಕಡಿಮೆ ಬೆಲೆಗೇನೆ ನಾನು ಕೊಡ್ತಾ ಇದ್ದೀನಿ. ಸೊ ಯಾರಿಗೆ ಬೇಕು ಆರ್ಡರ್ ಮಾಡಿ, ನಾನು ನಿಮಗೆ ಮಾಡಿಸ್ಕೊಡ್ತಾ ಇದ್ದೀನಿ. ಈ ನೆಕ್ ಪೀಸ್ ಬಂದ್ಬಿಟ್ಟು ಎಕ್ಸ್ಕ್ಲೂಸಿವ್ ಆಗಿ ಟ್ಯೂಲಿಪ್ಸ್ ಬೀಡ್ಸ್ ಅನ್ನ ಬಳಸಿ ಮಾಡಿಸಿದ್ದೀನಿ. ನೀವು ಈ ತರ ಪೀಸಸ್ ಎಲ್ಲೂ ನೋಡಿರಲ್ಲ. ಇದನ್ನ ನಾನೇ ಕಸ್ಟಮೈಸ್ ಮಾಡಿ ಮಾಡಿಸ್ಕೊಂಡು ಬಂದಿದ್ದೀನಿ. ಇದರ ಕಾಸ್ಟ್ ಕೂಡ ತುಂಬಾ ಅಫೋರ್ಡಬಲ್ ಆಗಿರುತ್ತೆ. ನಾನು ಮೆನ್ಷನ್ ಮಾಡಿರೋ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ.
ಇದು exact gold replica and most trending pearls ಹಾರ. ಇಷ್ಟು ದೊಡ್ಡ ಮಾಪ್ಸ್ ವಿತ್ ಸಿಲ್ವರ್ ಬೀಡ್ಸ್ ನಿಮಗೆ ಮಾರ್ಕೆಟಲ್ಲಿ ಯಾರು ಕೊಡದೇ ಇರೋ ಅಷ್ಟು ಕಡಿಮೆ ಪ್ರೈಸ್ಗೆ ನಾನು ಕೊಡ್ತಾ ಇದ್ದೀನಿ. ಬೇಕಿದ್ರೆ ನೀವು ಮಾರ್ಕೆಟಲ್ಲಿ ಅಥವಾ ಬೇರೆ ಕಡೆ ಚೆಕ್ ಮಾಡಿ ನನಗೆ ನೀವು ವಾಟ್ಸಪ್ ಮಾಡ್ಬೋದು. ತುಂಬಾ ಕಡಿಮೆ ಬೆಲೆಗೆ ಇಷ್ಟು ದೊಡ್ಡ ಮಾಪ್ಸ್ ಇರೋ ಪ್ಯೂರ್ ಸ್ವರೋಸ್ಕಿ ಪರ್ಲ್ಸ್ ಹಾಕಿ ಮಾಡಿಸಿರೋ ಈ ಹಾರವನ್ನು ನಾನು ನಿಮಗೆ ಕೊಡ್ತೀನಿ. ವಾಟ್ಸಪ್ ಮಾಡಿ. ಇದು ಮತ್ತೊಂದು ಲಾಂಗ್ ಮಾಪ್ಸ್ ಇರೋ ಡಬಲ್ ಕಲರ್ ಇರೋ ಹಾರ. ಇದು ನೀವು ಸಾಕಷ್ಟು ಕಡೆ ಈಗಾಗಲೇ ನೋಡಿರ್ತೀರಾ. ಗ್ರೀನ್ ಅಂಡ್ ವೈಟ್ ಮೋಸ್ಟ್ ಟ್ರೆಂಡಿಂಗಲ್ಲೂ ಕೂಡ ಇದೆ. ನಿಮಗೆ ಯಾವ ಕಲರ್ಸ್ ಅಲ್ಲಿ ಬೇಕೋ ಆ ಕಲರ್ಸ್ ಅಲ್ಲಿ ಕಸ್ಟಮೈಸೇಷನ್ ಕೂಡ ಮಾಡ್ಕೊಡ್ತೀವಿ. ಮಾಪ್ಸ್ ನಮ್ಮ ಹತ್ರ ಡಿಫ್ರೆಂಟ್ ವೆರೈಟೀಸ್ ಅಲ್ಲಿ ಅವೈಲೇಬಲ್ ಇರುತ್ತೆ. So mops and colour selections ಕೂಡ ನೀವೇ ಮಾಡಿ, ನಿಮಗೆ ಕಸ್ಟಮೈಸ್ ನಾವು ಮಾಡ್ಕೊಡ್ತೀವಿ. ಇದು ನೋಡೋಕೆ ಹೆವಿಯಾಗಿ ಕಾಣಿಸ್ಬೋದೇನೋ, ಬಟ್ ತುಂಬಾನೇ ಲೈಟ್ ವೆಯ್ಟ್, ಕಾಸ್ಟ್ ಕೂಡ ತುಂಬಾ ಅಫೋರ್ಡಬಲ್ ಇರುತ್ತೆ. ಸೊ ನನ್ನ ಹತ್ರ ಸಿಕ್ಕಾಪಟ್ಟೆ ಕಲೆಕ್ಷನ್ಸ್ ಎಲ್ಲಾನು ಈ ರಾಮ ಗ್ರೀನ್ ಕಲರ್ ಅಲ್ಲೇ ಅವೈಲೇಬಲ್ ಇದೆ. ಆಲ್ಮೋಸ್ಟ್ ಎಲ್ಲ similar weight and similar price ಕೂಡ ಇರುತ್ತೆ. Don't worry, prices ತುಂಬಾ ಅಫೋರ್ಡಬಲ್ ಆಗಿರುತ್ತೆ, ಚೆಕ್ ಮಾಡಿ. ಏನ್ ನಿಶಾ, ಬರೀ 9 to 5 silver jewellery ಅಂತ ಹೇಳ್ಬಿಟ್ಟು ಗೋಲ್ಡ್ ಹಾಕೊಂಡಿದೀನಿ ಅಂತ ಅನ್ಕೊಂಡಿದ್ದೀರಾ? ಇದು ಗೋಲ್ಡ್ ಅಲ್ಲ, ಇದು ಸಿಲ್ವರ್. ಗೋಲ್ಡ್ ಅಲ್ಲಿ ಸಾಕಷ್ಟು ಜನ ಇದೇ ಪ್ಯಾಟರ್ನ್ ಅಲ್ಲಿ ನೋಡಿರ್ತೀರಾ, ನಾನು ಸಹ ನೋಡಿದ್ದೀನಿ. ಸೊ ಗೋಲ್ಡ್ ಅಲ್ಲಿ ಅಫೋರ್ಡ್ ಮಾಡಕ್ ಆಗಲ್ಲ ಅನ್ನೋರು ಈಸಿಯಾಗಿ ಇದೇ ಪ್ಯಾಟರ್ನ್ ಡಿಫ್ರೆಂಟ್ ಕಲರ್ಸ್ ಅಲ್ಲಿ ಕೂಡ ನಾವು ಸಿಲ್ವರ್ ಅಲ್ಲಿ ನಿಮ್ಗೆ ಕಸ್ಟಮೈಸ್ ಮಾಡಿ ಕೊಡ್ತೀವಿ. ಇದು ಕೂಡ ಸಾಕಷ್ಟು ಲೈಟ್ ವೇಟ್ ಅಲ್ಲೇ ನಿಮ್ಗೆ ಸಿಗತ್ತೆ. ಬ್ರಿಂಗ್ ಬೈ ನಿಶ್ಪ್ರಿಟಿಯಲ್ಲಿ the most sold light weight ಹಾರಗಳು ಅಂದ್ರೆ ಈ green light weight mops and ಈ ರೆಡ್ ಲೈಟ್ ವೆಯ್ಟ್ ಮಾಪ್ಸ್. ಇದರ ಪ್ರೈಸ್ ಸ್ಟಾರ್ಟಿಂಗ್ ಬಂದ್ಬಿಟ್ಟು ನಾನು 1999 ಅಂತ ಆಲ್ಮೋಸ್ಟ್ ಒಂದು 20ರಿಂದ 30 ಪೀಸ್ಗಳನ್ನ ಸೇಲ್ ಮಾಡಿದ್ದೀನಿ. ಆ್ಯಂಡ್ ತಗೊಂಡಿರೋ ಅಷ್ಟು ಜನ ಒಳ್ಳೆ ರಿವ್ಯೂಸ್ ಕೊಟ್ಟಿದ್ದಾರೆ. ನನ್ನ reviews, customer reviews, happy customer ಅಂತ ನನ್ನ ಇನ್ಸ್ಟಾಗ್ರಾಮಲ್ಲಿ ಹೈಲೈಟ್ಸಲ್ಲೂ ಕೂಡ ಹಾಕಿದ್ದೀನಿ. ಹೋಗಿ ನೀವು ಚೆಕ್ ಕೂಡ ಮಾಡ್ಬೋದು. ನಾನಂತೂ ತುಂಬ ಶ್ರದ್ಧೆಯಿಂದ, ತುಂಬ ಇಂಟ್ರೆಸ್ಟಿಂದ ಒಂದೊಂದು ಪೀಸ್ಗಳನ್ನ ಸ್ವತಃ ನಾನೇ ಆರ್ಡರ್ ಕೊಟ್ಟು ಮಾಡಿಸಿ ನನ್ನ ಕಸ್ಟಮರ್ಸ್ಗೆ ನಾನು ತಲುಪಿಸಿದ್ದೀನಿ. ನನ್ನ ಕಸ್ಟಮರ್ಸ್ ಕೂಡ ತುಂಬ ಇಷ್ಟಪಟ್ಟಿದ್ದಾರೆ. ನನಗದು ತುಂಬ ಖುಷಿ ಇದೆ. ಆ್ಯಂಡ್ ನನ್ನ ಬಿಸ್ನೆಸ್ ಕೂಡ ತುಂಬ ಚೆನ್ನಾಗಿ ಆಗ್ತಾ ಇದೆ. ಸ್ಪೆಷಲಿ ಯೂಟ್ಯೂಬ್ ಕಸ್ಟಮರ್ಸ್ ತುಂಬಾನೇ ಆರ್ಡರ್ಸ್ ಕೊಡ್ತಾ ಇದ್ದೀರಾ. ಯಾರೆಲ್ಲ ನನ್ನ ಐಟಮ್ಸ್ನ ಪರ್ಚೇಸ್ ಮಾಡಿದ್ದೀರಾ, ನನಗೆ ಬಿಸ್ನೆಸ್ ಅನ್ನು ಕೊಟ್ಟಿದ್ದೀರಾ, ಹಾಗೆ ವರ್ಚುವಲ್ ಆಗಿ ತುಂಬ ಲವ್ ಅನ್ನು ಕೂಡ ಕೊಟ್ಟಿರೋ ನನ್ನ ಪ್ರತಿಯೊಬ್ಬ ಪ್ರಿಟಿ ಫ್ಯಾಮಿಲಿ ಮೆಂಬರ್ಸ್ಗೂ ಒಳ್ಳೇದಾಗ್ಲಿ ಅಂತ ನಾನು ಹೃತ್ಪೂರ್ವಕವಾಗಿ ದೇವರನ್ನ ಬೇಡ್ಕೊಳ್ತಾ ಇದ್ದೀನಿ. ಈ double colour red and green ಹಾರ ಅಂತೂ ಲಿಟ್ರಲಿ 100+ ಎನ್ಕ್ವೈರೀಸೇ ಬಂದಿದೆ. ತುಂಬಾ ಜನ ಕೇಳ್ತಾನೆ ಇದ್ದೀರಾ. ಸೊ ಈ ಸರಿ ಇದನ್ನ ನಾನು ಸ್ಟಾಕ್ ಅಲ್ಲಿ ತರಿಸಿದ್ದೀನಿ. ಯಾರಿಗೆಲ್ಲ ಬೇಕು ಬೇಗನೆ ಆರ್ಡರ್ ಮಾಡಿ. ನೀವು ಅನ್ಕೊಂಡಿರೋದಕ್ಕಿಂತ ಬೆಸ್ಟ್ ಪ್ರೈಸ್ಗೆ ನಾನು ಈ ಪೀಸನ್ನ ನಿಮಗೆ ಕೊಡ್ತೀನಿ. ಲಿಟ್ರಲಿ ಇದು ಡೈಮಂಡ್ ಅಷ್ಟೇ ಪಳಪಳ ಹೊಳಿತಾ ಇದೆ. ತುಂಬಾ ಜನ ಕೇಳಿದ್ರಿ. ಇದರ ಕಾಸ್ಟ್ ಸ್ವಲ್ಪ ಜಾಸ್ತಿ ಇದೆ, not because of the silver but because of the shine and weight of this onyx beads. ನೀವೇ ನೋಡ್ಬೋದು. ಆ್ಯಂಡ್ ಇದನ್ನ ಕೈಲಿ ಇಟ್ಕೊಂಡವ್ರಿಗೆ ಗೊತ್ತಾಗುತ್ತೆ ಇದು ಎಷ್ಟು ಹೆವಿ ಆಗಿದೆ ಅಂತ. ಇದು original onyx with silver beads. ನಾನು ನನ್ನ ಕಸ್ಟಮರ್ಸ್ಗೆ ಹೇಳ್ತಾನೂ ಇದ್ದೆ, ಇದನ್ನ ಯಾರು ತಗೊಂಡಿಲ್ಲ ಅಂದ್ರೆ ನಾನೇ ಇಟ್ಕೊಂಡ್ಬಿಡ್ತೀನಿ ಅಂತ. ಅಷ್ಟು ಚೆನ್ನಾಗಿದೆ. ಬೇಕು ಅನ್ನೋರು ಆರ್ಡರ್ ಮಾಡಿ, ನಾನು ನಿಮಗೆ ತಲುಪಿಸ್ತೀನಿ. ಮದುವೆ ಆಗಿರೋ ಪ್ರತಿ ಹೆಣ್ಮಗ್ಳು ತಗೊಳ್ಳೋಕೆ ಇಷ್ಟಪಡುವಂಥದ್ದು ಕರಿಮಣಿ ಹಾರಗಳು. ಅದರಲ್ಲಿ ಶಾರ್ಟ್ ಇರಲಿ, ಲಾಂಗ್ ಇರಲಿ, ಪ್ರತಿಯೊಂದು ಹೆಣ್ಮಗು ಮದುವೆ ಆಗಿದ ತಕ್ಷಣ ಇಸ್ಕೋಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀರಾ, ಇಲ್ಲ ಕಾಯ್ತಾ ಇರ್ತೀರಾ. ಗೋಲ್ಡಲ್ಲಿ ತುಂಬಾನೇ ಕಷ್ಟ, ಸಿಲ್ವರಲ್ಲಿ ಯಾರಿಗೆಲ್ಲ ಬೇಕು, ನಾನು ಈ ಒಂದು ಶಾರ್ಟ್ ಮಾಡೆಲ್ನ ಈಗ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ತುಂಬಾ ಅಂದ್ರೆ ತುಂಬಾ ಅಫೋರ್ಡಬಲ್. ನೀವು ಬಿಲೀವ್ ಮಾಡಲ್ಲ, ₹2000 ಒಳಗಡೆನೆ ನಿಮ್ಗೆ ಇದು ಸಿಗತ್ತೆ. ಎರಡು ಮೋಪ್ ಹಾಕಿದ್ರೆ ಹೆವಿ ಆಗುತ್ತೆ, ಪ್ರೈಸ್ ಕೂಡ ಜಾಸ್ತಿ ಆಗುತ್ತೆ ಅಂತ ಕೆಲವರು ಯೋಚನೆ ಮಾಡ್ತಾ ಇರ್ತೀರಾ. ನಿಮ್ಗೋಸ್ಕರ ಸಿಂಗಲ್ ಮಾಪ್ ಲೈಟ್ ವೇಟ್ ಅಲ್ಲಿ ಈ ಪ್ಯಾಟರ್ನ್ ನ ಕೂಡ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ಅಂಡ್ ನಿಮ್ಗೆ ಬೇಕಿರೋ ಕಲರ್ಸ್ ಅಲ್ಲೂ ಕೂಡ ಕಸ್ಟಮೈಸ್ ಮಾಡಿ ಕೊಡ್ತೀವಿ. ಎಲ್ಲನೂ ಬರೀ ಲೈಟ್ ವೆಯ್ಟ್ ಅಲ್ಲೇ ಆಗೋಯ್ತಲ್ವಾ? ಸ್ವಲ್ಪ ಹೆವಿಯಾಗಿ, ಸ್ವಲ್ಪ ಗ್ರ್ಯಾಂಡ್ ಆಗಿ ಬೇಕು ಅಂತ ಕೇಳೋರ್ಗೆ ಈ ಪ್ಯಾಟರ್ನ್ ಕೂಡ ಇಂಟ್ರಡ್ಯೂಸ್ ಮಾಡ್ತಾ ಇದ್ದೀನಿ. ಇದರಲ್ಲೂ ವೇರಿಯಸ್ ಕಲರ್ಸ್, ನಿಮಗೆ ಬೇಕು ಅನ್ನೋ ಕಲರ್ಸ್ ಅಲ್ಲಿ ಕಸ್ಟಮೈಸೇಷನ್ ಮಾಡ್ಕೊಡ್ತೀನಿ. ಇದು ಡಿಟ್ಯಾಚಬಲ್ ಪೆಂಡೆಂಟ್ ಇರುತ್ತೆ. ಸೊ ನೀವು ಪೆಂಡೆಂಟ್ ಸಪ್ರೇಟ್ ಆಗಿ ತಗೊಂಡು, ಈ ತರ ಬೀಡ್ಸ್ ಸಪ್ರೇಟ್ ಆಗಿ ತಗೊಂಡು, ಯಾವ ಪೆಂಡೆಂಟ್ ಬೇಕೋ ಆ ಪೆಂಡೆಂಟ್ನ ನೀವು ಹಾಕ್ಕೊಳ್ಬೋದು ಆ್ಯಂಡ್ ಚೇಂಜ್ ಮಾಡ್ತಾ ಇರ್ಬೋದು. ಸೊ ನನ್ನ ಹತ್ರ ವೇರಿಯಸ್ ಕಲೆಕ್ಷನ್ ಆಫ್ ಪೆಂಡೆಂಟ್ಸ್ ಕೂಡ ಅವೈಲಬಲ್ ಇದೆ. ಮೋಸ್ಟ್ ಟ್ರೆಂಡಿಂಗ್ ಲಕ್ಷ್ಮಿ ಪೆಂಡೆಂಟ್ ಕೂಡ ಇದೆ. ಆಂಟಿಕ್ ಪೆಂಡೆಂಟ್ಸ್ ಸಾಕಷ್ಟು ಅವೈಲಬಲ್ ಇದೆ ಆ್ಯಂಡ್ ಸ್ಟಾಕ್ಸ್ ಖಾಲಿ ಆಗ್ತಾ ಇರುತ್ತೆ. ವೀಕ್ಲಿ ವೀಕ್ಲಿ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸೊ ಅವೈಲಬಲ್ ಇದ್ರೆ ನಾನು ಖಂಡಿತ ಕೊಡ್ತೀನಿ. ಇಲ್ಲ ಅಂದ್ರೆ ನೀವು ಯಾವ್ದು ಅವೈಲಬಲ್ ಇದೆಯೋ ಅದನ್ನೇ ಚೂಸ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ಬೇಗ ಬೇಗ ಆರ್ಡರ್ನ ಪ್ಲೇಸ್ ಮಾಡ್ಕೊಳ್ಳಿ. ಸೊ ನಿಮ್ಮ ಹತ್ರ ಬೀಡ್ಸ್ ಅವೈಲಬಲ್ ಇದ್ರೆ ನಾನು ನಿಮಗೆ ಪೆಂಡೆಂಟ್ಸ್ನ ಕೊಡ್ತೀನಿ. ನಿಮ್ಮ ಹತ್ರ ಪೆಂಡೆಂಟ್ಸ್ ಇದೆ, ಬೀಡ್ಸ್ ಬೇಕು ಅಂದ್ರೆ ಕೂಡ ನಾನು ಈ ಥರ ಬೀಡ್ಸ್ನ ಕಸ್ಟಮೈಸೇಷನ್ ಮಾಡಿ ನಿಮಗೆ ಕೊಡ್ತೀನಿ. ಆ್ಯಂಡ್ ಲೆಂತ್ ಆಲ್ಮೋಸ್ಟ್ 26 ಅವೈಲಬಲ್ ಇದೆ. ಯಾಕಂದರೆ ಕೆಲವರು ಹೈಟ್ ಆಗಿರ್ತಾರೆ, ಫ್ಯಾಟ್ ಆಗಿರ್ತಾರೆ, ಕೆಲವರು ಸಣ್ಣಗಿರ್ತಾರೆ. ಸೊ ನಿಮಗೆ ಎಷ್ಟು ಲೆಂತ್ ಬೇಕು ಅಂತ ಹೇಳಿದ್ರು ಸಹ ಅದಕ್ಕೆ ತಕ್ಕಂಗೆ ಕೂಡ ನಾನು ಮಾಡ್ಕೊಡ್ತೀನಿ. ಕವಿತಾ.
ಏನೆಲ್ಲ ಕ್ವೆಶನ್ಸ್ ಕೇಳ್ತಿದ್ದಾರೆ ನಮ್ಮ ಕಸ್ಟಮರ್ಸ್?
ನಮ್ ತುಂಬಾ ಜನ ಕ್ವೆಶನ್ಸ್ ಏನಂದ್ರೆ, ಇದು ಪ್ಯೂರ್ ಸಿಲ್ವರಾ ಇಲ್ವಾ ಅಂತ ಕೇಳ್ತಾ ಇದ್ದಾರೆ. ಹೇಗ್ ನಂಬೋದು ಇದು ಪ್ಯೂರ್ ಸಿಲ್ವರಾ ಅಂತ?
ಓಕೆ, ಸೊ ನಿಮ್ಮಲ್ಲಿ ಸಾಕಷ್ಟು ಜನಕ್ಕೆ ಸೇಮ್ ಕ್ವೆಶನ್ ಇರುತ್ತೆ. ನಾನು ಬ್ರೀಮ್ ಬೈ Nish__Priety ಮಾಡ್ತಾ ಇರೋದು ಕೇವಲ 925 pure silver jewellery with precious and semi precious beads. ಇದು ಫಸ್ಟ್ ಕ್ವೆಶನ್ಗೆ ಆನ್ಸರ್. ಅಂಡ್ ಇದು 925 ಸಿಲ್ವರ್ ಏನಾ, ಪ್ಯೂರಾ, ಇದು ಹೆಂಗ್ ತಿಳ್ಕೊಳ್ಳೋದು ಅಂದ್ರೆ ನಿಮ್ಗೆಲ್ಲ ಗೊತ್ತಿರುತ್ತೆ, 916 ಗೋಲ್ಡ್ ಅಲ್ಲಿ ಹಾಲ್ ಮಾರ್ಕ್ ಸೈನ್ ಇರುತ್ತೆ. ಅದೇ ತರ 925 ಸಿಲ್ವರ್ ಜ್ಯುವೆಲರಲ್ಲೂ ಕೂಡ ಹಿಂದ್ಗಡೆ 925 ಹಾಲ್ ಮಾರ್ಕ್ ಸಿಂಬಲ್ ಇರುತ್ತೆ. ಇದೇ ತರ ರೀಸೆಂಟ್ ಆಗಿ ನನ್ನ ಕಸ್ಟಮರ್ ಒಬ್ರು, ಇಲ್ಲ ಮೇಡಮ್ 925 ಹಾಲ್ ಮಾರ್ಕ್ ಸೈನ್ ಇಲ್ಲ ಮಾಪ್ ಮೇಲೆ ಅಂತ. ನಾನು ಹೇಳಿದೆ, ನೀವು ಚೆಕ್ ಮಾಡಿಸಿ ಸಿಲ್ವರ್ ಜ್ಯುವೆಲರ್ ಅಲ್ಲಿ, ಇಲ್ಲ ಪಕ್ಕದಲ್ಲಿ ಯಾವ್ದಾದ್ರು ಒಂದು ಗೋಲ್ಡ್ ಶಾಪ್ ಅಲ್ಲಿ ನೀವು ಹೋಗಿ ಚೆಕ್ ಮಾಡಿಸಿ ಅಂದ್ರೆ ವಿತ್ ಸರ್ಟಿಫಿಕೇಟ್ ಅವ್ರಿಗೆ 92.51 ಸಿಲ್ವರ್ ಅಂತ ಅವ್ರಿಗೆ ಸರ್ಟಿಫೈ ಮಾಡಿ ಕೊಟ್ರು. ಸೊ ನೀವು ಏನೂ ಚಿಂತೆ ಮಾಡಂಗಿಲ್ಲ. ನಾನು ಅದು ಸ್ಟೋರಿ ಬೇಕಾದ್ರೆ ಈ ವಿಡಿಯೋನಲ್ಲಿ ಮೆನ್ಷನ್ ಮಾಡಿರ್ತೀವಿ, ನೀವು ನೋಡ್ಬೋದು. ಎಲ್ಲಾನು ಪ್ಯೂರ್ 925 ಸಿಲ್ವರ್ ಜ್ಯುವೆಲರಿನೇ. ಓಕೆ,
ಪ್ರೆಷಸ್ ಮುತ್ತು ಅಂತೆಲ್ಲ ನೀವು ಹೇಳ್ತಾ ಇರ್ತೀರಲ್ಲ, ಇದು ನಿಜವಾಗ್ಲೂ ಪ್ರೆಷಸ್ ಮುತ್ತು ಅಥವಾ ಬೇರೆ ತರನಾ? ಹೆಂಗೆ ನಾವು ಗೊತ್ತಾಗುತ್ತೆ ನಮ್ಗೆ?
Okay, so natural sea water pearls ಅಂತ ಇರುತ್ತೆ. ಅದು ಪರ್ ಗ್ರಾಮ್ ನಿಮಗೆ 1000, 1500 ಮೇಲೇನೆ ಇರುತ್ತೆ. ಇದೆಲ್ಲ ನಿಮಗೆ ಸ್ವರೋಸ್ಕಿ ಪರ್ಲ್ಸ್ ಅಂತ ಹೇಳ್ತೀವಿ. ಸೊ ಪ್ಲಾಸ್ಟಿಕ್ ಪರ್ಲ್ಸ್ ಅಲ್ಲ, ಖಂಡಿತವಾಗ್ಲೂ ಅಲ್ಲ. ಸ್ವರೋಸ್ಕಿ ಬಂದ್ಬಿಟ್ಟು ಅದು ಒನ್ ಆಫ್ the pearls ಅಲ್ಲಿ ಒನ್ ಆಫ್ the pattern ಅಂತಾನೆ ಹೇಳ್ಬೋದು. ಇದು ಕೂಡ ಆಲ್ಮೋಸ್ಟ್ ರಿಯಲ್ ಪರ್ಲ್ಸ್ಗೆ ತುಂಬಾ ಹತ್ರನೇ ಇರುತ್ತೆ. ಅಂಡ್ ಪರ್ ಲೆಂತ್ ನಿಮಗೆ ಮೋರ್ ದೆನ್ 500 ಇರುತ್ತೆ. ಅದರಿಂದನೇ ನನ್ನ ಹತ್ರ ತಗೊಳ್ಳೋ ಎಲ್ಲ pearl cost, pearls necklace cost ಸ್ವಲ್ಪ ಜಾಸ್ತಿ ಆಗಿರುತ್ತೆ compare to other colour beads. And ಇದು ಒರಿಜಿನಲ್ ಹೇಗೆ ಗೊತ್ತಾಗುತ್ತೆ ಅಂದ್ರೆ, ನಾವು ಯಾವುದೇ ಪರ್ಲ್ಸ್, ಸ್ವರೋಸ್ಕಿ ಅಥವಾ ನ್ಯಾಚುರಲ್ ಪರ್ಲ್ಸ್ನ ಕೈಯಲ್ಲಿ ಇಟ್ಕೊಂಡಾಗ ಒಂದು 2 ಸೆಕೆಂಡ್ಸ್ ಅಲ್ಲಿ ನಮಗೆ ಆ ಕೂಲ್ ಫೀಲ್ ಬರುತ್ತೆ. ಪ್ಲಾಸ್ಟಿಕ್ ಪರ್ಲ್ಸ್ ಅಲ್ಲಿ ಆಗಲ್ಲ. ಅಂಡ್ ಪ್ಲಾಸ್ಟಿಕ್ ಪರ್ಲ್ಸ್ನ ನೀವು ಬೆಂಕಿಯಲ್ಲಿ ಹಾಕಿ ಸುಟ್ಟು ಟ್ರೈ ಮಾಡಿದ್ರೆ ಅದು ಸುಟ್ಟೋಗುತ್ತೆ. ಇದು ಈವನ್ ಫೈರ್ ಬಿದ್ರೂ ಏನೂ ಆಗಲ್ಲ ಅಂಡ್ ಶೈನ್ ಕೂಡ ಕಳ್ಕೊಳ್ಳಲ್ಲ. ಸೊ ನಾನು ಮಾಡೋದು ಪ್ರತಿಯೊಂದು ಜ್ಯುವೆಲರಿ ಸ್ವರೋಸ್ಕಿ, ಪ್ಯೂರ್ ಸ್ವರೋಸ್ಕಿ ಪರ್ಲ್ಸ್ ಅಲ್ಲೇ ಮಾಡ್ತೀನಿ.
Va la noche y llega algún día. La sangre estalla y caíste en cornisas. Y el cuerpo tibio no te deja pensar.